ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
ಈ ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ನಾಳೆ ಆ, ಏನು ಈ ಶ್ರೀ ಶ್ರೀಯುತ ನಿವೃತ್ತ ನ್ಯಾಯಾಧೀಶರಾದ ವಿ ಗೋಪಾಲಗೌಡ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭವಾಗಿ ಏನು ಚಿನ್ನಸಂದ್ರ ಗ್ರಾಮದ S N R BRICS factory ಹಿಂಭಾಗದಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆ, ಅನೇಕ ಗಣ್ಯ ವ್ಯಕ್ತಿಗಳು ಬರ್ತಿದ್ದ ಬರೋರಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬರುವಂಥ ಸಾರ್ವಜನಿಕರು ಕಂಪಲ್ಸರಿ ಪಾಸ್ ತಗೊಂಡು ಬರಬೇಕು. ಕಡ್ಡಾಯವಾಗಿ ಪಾಸ್ ಇರಲೇಬೇಕಾಗತ್ತೆ. ಪಾಸ್ ಇಲ್ಲದೆ ಇರೋರಿಗೆ ಪೊಲೀಸ್ ಇಲಾಖೆಯಿಂದ ಯಾವ ಒಳಗಡೆನೆ ಅಲೋ ಇಲ್ಲ. ಎರಡನೇದು, ಆ, ಈ ಕಾರ್ಯಕ್ರಮ ವೀಕ್ಷಣೆ ಮಾಡಕ್ಕೆ ಬರುವಂಥ ಸಾರ್ವಜನಿಕರು ಹೈವೇಯಿಂದ ಪಕ್ಕದಲ್ಲೇ ನಾವು ಪಾರ್ಕಿಂಗ್ ವ್ಯವಸ್ಥೆಗಳು ಮಾಡಿದ್ದೀವಿ ನಮ್ಮ ಆರ್ಗನೈಸೇಷನ್ನಿಂದ. ಆ ಪಾರ್ಕಿಂಗ್ ವ್ಯವಸ್ಥೆಗಳಲ್ಲಿ ಅವರು ಟೂ ವೀಲರ್ ಸಮೇತ ಒಳಗಡೆಗೆ ಅಲೋ ಇಲ್ಲ. ಇದು ಎಲ್ರಿಗೂ, ಪತ್ರಕರ್ತ ಮಿತ್ರರಿಗೂ ಅನ್ವಯಿಸುತ್ತೆ, ನಾವು ಈ ಆಯೋಜನೆ ಮಾಡುವಂಥ ನಮಗೂ ಅನ್ವಯಿಸುತ್ತೆ, ಸಾರ್ವಜನಿಕರಿಗೂ ಅನ್ವಯಿಸುತ್ತೆ. ಯಾವುದೇ ಕಾರಣಕ್ಕೂ ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ ಒಳಗಡೆಗೆ ಅಲೋ ಇಲ್ಲ. ಎರಡನೇದು, ಯಾರೇ ಬರೋರಾಗಲಿ ಕುಡಿದು ಬಂದವ್ರಿಗೆ ಅನುಮತಿ ಇಲ್ಲ. ಮ- ಮತ್ತೆ ಯಾವುದೇ ಅಂತ ಬೆಂಕಿ ಪಟ್ಟಣ ಅಂತ ಆಗಲಿ ಇಲ್ವಾ ಒಂದು ಮ- ನಿಷೇಧಿತ ವಸ್ತುಗಳನ್ನ ಯಾರು ಜೋಬಲ್ಲಿ ಇಟ್ಕೊಂಡು ಬರೋದಾಗ್ಲಿ ತಗೊಂಡು ಬರೋದಾಗ್ಲಿ ಬರಬಾರ್ದು. ಹಾಗೆ ಬಾವುಟಗಳನ್ನ ತರಬಾರ್ದು. ಬಾವುಟಗಳನ್ನ ಹಾಕೊಂಡು ಫ್ಲಾಗ್ ಕಟ್ಟಿಗೆಗಳನ್ನ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಬರಬಾರ್ದು. ಹಾಗೆ ಬರೋ ಸಾರ್ವಜನಿಕರಲ್ಲೆಲ್ಲ ವಿನಂತಿ, ಇಲ್ಲಿರುವಂಥ ಸಿಬ್ಬಂದಿ ನಮ್ಮ ವಾಲಂಟಿಯರ್ಸ್ ಇರ್ತಾರೆ ಹಾಗೂ ಬೌನ್ಸರ್ಸ್ ಇರ್ತಾರೆ, ಅವ್ರ ಜೊತೆ ಸೌಜನ್ಯವಾಗಿ ವರ್ತಿಸ್ಬೇಕು. ಯಾವುದೇ ಕಾರಣಕ್ಕೂ ಯಾರು ಪ್ರೋವಾಕ್ ಹಾಕದೆ ಇಲ್ಲಿರುವಂಥ ಪೊಲೀಸ್ ಸಿಬ್ಬಂದಿ ಸಹಕಾರ ಕೊಡಬೇಕು ಅಂತ ನಾವು ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀವಿ. ಹಾಗೆ ನಾಳೆ ಕಾರ್ಯಕ್ರಮ ನಾವು ಏನು ಈಗಾಗಲೇ ಸಮಯ ನಿಗದಿಪಡಿಸಿದೀವಿ, ಆ ಕಾರ್ಯಕ್ರಮ ಒಂದು ಹತ್ತು ಹದಿನೈದು ನಿಮಿಷ ವ್ಯತ್ಯಾಸದಲ್ಲಿ ಕಮೆನ್ಸ್ ಆಗುತ್ತೆ. ಹಾಗೆ ಅದೇ ಸಮಯದಲ್ಲಿ ಕಾರ್ಯಕ್ರಮ ಮುಕ್ತಾಯನೂ ಆಗುತ್ತೆ. ಹಂಗಾಗಿ ಬರುವಂಥ ಎಲ್ಲ ಸಾರ್ವಜನಿಕರು, ನಾವು ನಮ್ಮ ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟಬಲ್ ಟ್ರಸ್ಟಿಂದ ಏನು ಈ ಕಾರ್ಯಕ್ರಮ ಆಯೋಜಿಸಿದ್ದೀವಿ, ನಮ್ಮ ಸಂಸ್ಥೆಯಿಂದ ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ, ಬರೋರು ದಯವಿಟ್ಟು ಸಹಕಾರ ನೀಡಬೇಕು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯೋದಕ್ಕೆ ಎಲ್ಲ ಅನುವು ಮಾಡಿಕೊಡ್ಬೇಕು. ಮತ್ತು ಇಲ್ಲಿ ಯಾವುದೇ ಊಟದ ವ್ಯವಸ್ಥೆ ಇರೋದಿಲ್ಲ, ಬೇರೆ ಬೇರೆ ಕಡೆಯಿಂದ ಊಟದ ವ್ಯವಸ್ಥೆ ಇರುತ್ತೆ ಅಂತ ಸ- ಸುಳ್ಳು ಮಾಹಿತಿ ಹಬ್ಬಿಸ್ತಾ ಇದ್ದಾರೆ. ಅದು ಊಟದ ವ್ಯವಸ್ಥೆ ಇರಲ್ಲ, ಬರೋವಂಥವ್ರಿಗೆ ನೀರಿನ ವ್ಯವಸ್ಥೆ ಮಾತ್ರ ಇರುತ್ತೆ. ಆ, ಮಾಡ್ತೀವಿ. ಅಲ್ಲಲ್ಲೂ ಟ್ಯಾಕ್ಸ್ ಇರ್ತಾರೆ ಮತ್ತು ಟಾಯ್ಲೆಟ್ ವ್ಯವಸ್ಥೆ ಇರುತ್ತೆ. ಅದನ್ನು ಬಿಟ್ಟು ಬೇರೆ ಇನ್ಯಾವುದೇ ತಿಂಡಿ ತಿನಿಸುಗಳಿಗೆ ವ್ಯವಸ್ಥೆ ಇರೋದಿಲ್ಲ. ಅದನ್ನು ಸುಳ್ಳು ಆ, ಸಮಾಚಾರ ಹಬ್ಬಿಸ್ತಾ ಇರೋದಕ್ಕೆ ಕಿವಿ ಕೊಡಬಾರ್ದು ಅಂತ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಮ್ಮ ಅಂದಾಜು ಒಂದು ನಲವತ್ತರಿಂದ ಐವತ್ತು ಸಾವಿರ ನಿರೀಕ್ಷಣೆಯಲ್ಲಿ ಇದ್ದೀವಿ. ಈಗಾಗಲೇ ನಾವು ಎಲ್ಲ ಮ- ಮೂರು ಥರದ ಪಾಸ್ಗಳನ್ನು ಸೇರಿ ಮೂವತ್ತು ಸಾವಿರ ಚೇರ್ ಪ್ರೊವೈಡ್ ಮಾಡಿದ್ದೀವಿ. ಅದಕ್ಕಿನ್ನ ಅಷ್ಟು ಜನಕ್ಕೆ, ಮೂವತ್ತು ಸಾವಿರ ಜನಕ್ಕೆ ನಾವು ಪಾಸ್ ಮಾತ್ರ ವಿತರಣೆ ಮಾಡಿರೋದು. ಅದನ್ನು ಮೀರಿ ಬಂದರೆ ಅವ್ರು ನಿಂತ್ಕೊಂಡು ನೋಡ್ಲಿಕ್ಕೆ, ಆ ಕಡೆಯಲ್ಲಿ ನೀವು ನಿಂತಿರೋ ವ್ಯಕ್ತಿ ಕೂಡ ನೋಡೋದಕ್ಕೆ ನಾವು ಎಲ್ ಇ ಡಿ ಟಿ ವಿಗಳನ್ನ ಅಳವಡಿಸ್ತಾ ಇದೀವಿ. ಹಂಗಾಗಿ ಯಾರಿಗೂ ಆತಂಕ ಇಲ್ಲ, ನಿಂತ್ಕೊಂಡು ನೋಡೋದಕ್ಕೆ ಅವಕಾಶ ಕಲ್ಪಿಸ್ಕೊಡ್ತಾ ಇದ್ದೀವಿ. ಪೊಲೀಸ್ ವ್ಯವಸ್ಥೆ ನಾವು ನಮ್ಮ ಕೋರಿಕೆ ಮೇರೆಗೆ ಎಲ್ಲ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಹೆಚ್ಚಿನ ವಿವರಗಳನ್ನ ಅವರಲ್ಲೇ ಕೇಳಬೇಕಾಗುತ್ತೆ. ನೂರ ಐವತ್ತು ಜನ ಬೌನ್ಸರ್ಸ್ ಇರ್ತಾರೆ. ಪ್ರತಿಯೊಬ್ಬರ ಹತ್ರನೂ ಪ್ರತಿಯೊಬ್ಬರ ಹತ್ರನೂ ವಾಕಿ ಟಾಕಿ ಇರುತ್ತೆ. ಒಂದೊಂದು ಕಂಪಾರ್ಟ್ಮೆಂಟ್ಗೆ ಐದೈದು ಜನ ನಮ್ಮ ವಾಲಂಟಿಯರ್ಸ್ ಇರ್ತಾರೆ, ಐದೈದು ಜನ ಬೌನ್ಸರ್ಸ್ ಇರ್ತಾರೆ. ಪ್ರತಿಯೊಬ್ಬರ ಹತ್ರನೂ ವಾಕಿ ಟಾಕಿ ಇರುತ್ತೆ. ಅವರು ನಮಗೆ ಏನಾದರೂ ಅವಘಡಗಳಾಗದೇ ಇರೋ ಥರ ಎಚ್ಚರಿಕೆ ವಹಿಸಿ ನೋಡ್ತಾರೆ. ಸ್ಟೇಜ್ ಮೇಲೆ ಹದಿನೆಂಟು ಜನ ಇರ್ತಾರೆ. ಅದು ಇನ್ನ ಬೇಡ ಲೊಕೇಟ್.
ಎಲ್ಲ ಆತ್ಮೀಯ ಸಹೋದರರಿಗೂ ಆ, ನಮಸ್ಕಾರಗಳನ್ನು ತಿಳಿಸ್ತಾ, ಆ, ಸನ್ಮಾನ್ಯ ಗೌರವಾನ್ವಿತ ಜಸ್ಟಿಸ್ ವಿ ಗೋಪಾಲಗೌಡರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬಕ್ಕೆ ಇಲ್ಲಿ ಹಲವಾರು ಜನ ಗಣ್ಯರು ಬರ್ತಾ ಇದ್ದಾರೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂತಹ ಪವನ್ ಕಲ್ಯಾಣ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಬಹುಶಃ ನಿಮಗೆಲ್ಲ ಗೊತ್ತಿದ್ದಂಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಇಲ್ಲಿ ಸೇರುವಂತ ಒಂದು ಸಂದರ್ಭ ಇದೆ. ಈಗಾಗಲೇ ಒಂದು ಆರ್ ಸಿ ಬಿ ಮತ್ತೆ ಮೊನ್ನೆ ತಮಿಳುನಾಡಲ್ಲಿ ವಿಜಯ್ ಒಂದು ಆಗಿರುವಂತ ಒಂದು ಘಟನೆಗಳಿಂದಾಗಿ ಒಂದು ಸಮಸ್ಯೆ ನಿಮ್ಗೆ ಏನಾಗಿದೆ ಅಂತ ನಿಮ್ಗೆ ಗೊತ್ತಿದೆ. ಹಾಗಾಗಿ ಅದನ್ನೆಲ್ಲ ತಡೆಗಟ್ಟೋದಕ್ಕೆ ನಾವು ಏನೇನು ಇಲ್ಲಿ ಪ್ಲಾನ್ ಕಾರ್ಯಕ್ರಮ ಮಾಡಬೇಕು ಅದನ್ನೆಲ್ಲ ಬಂದೋಬಸ್ತ್ ಮಾಡಿದೀವಿ. ಬಹಳ ಮುಖ್ಯವಾಗಿ ಮೈನರ್ಸ್, ಹದಿನೆಂಟು ವರ್ಷ ಕಡಿಮೆ ಇರುವಂತ ಮಕ್ಕಳಾಗ್ಲಿ ಮತ್ತೆ ಮಹಿಳೆಯರು ಸಾಧ್ಯವಾದಷ್ಟು ಈ ಕಾರ್ಯಕ್ರಮವನ್ನ ನಿಮ್ಮ ಒಂದು ಹಿತದೃಷ್ಟಿಯಿಂದನೇ ಒಂದು ಸೇಫ್ಟಿ ಝೋನ್ ಅಲ್ಲಿ ನೀವು ನೋಡ್ಕೊಳ್ಳೋಕೆ ಅವಕಾಶ ಮಾಡ್ತೀವಿ. ಆದ್ರೂ ಸಾಧ್ಯವಾದಷ್ಟು ಆ, ಕಡಿಮೆ ಬಂದ್ರೆ ನಮಗೂ ಸಂತೋಷ, ಅತಿ ಹೆಚ್ಚಿನ ಬ- ಬರೋದಕ್ಕೆ ನಿಮಗೂ ಇಷ್ಟ ಇರ್ಬೋದು. ಆದ್ರೆ ಕ್ರೌಡ್ ಜಾಸ್ತಿ ಆಗೋದ್ರಿಂದ ಆ, ನಿಮಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ನಿಮ್ಮ ಒಂದು ಹಿತದೃಷ್ಟಿಯಿಂದ ನಾವು ಒಂದು ಮನವಿಯನ್ನ ಮಾಡ್ಕೋತಾ ಇದೀವಿ. ದಯವಿಟ್ಟು ಮಕ್ಕಳು ಯಾರು ಬರಕ್ಕೆ ಹೋಗಬೇಡಿ. ಹಾಗೆ ಮಹಿಳೆಯರು ಅಷ್ಟೇ, ಸಾಧ್ಯವಾದಷ್ಟು ನೀವು ಲೈವ್ ಟೆಲಿಕಾಸ್ಟ್ ಮಾಡ್ತಾ ಇರೋದ್ರಿಂದ ಮನೆಯಲ್ಲಿ ನೀವು ನೋಡ್ಕೊಳ್ಳೋ ವ್ಯವಸ್ಥೆನೂ ಇದೆ ಅಥವಾ ಹೊರಗಡೆ ನೋಡ್ಕೊಳ್ಳೋ ವ್ಯವಸ್ಥೆನೂ ಇದೆ. ಹಾಗಾಗಿ ನಿಮ್ಮ ಒಂದು ಕೋರಿಕೆ ನಮ್ಮದು, ದಯವಿಟ್ಟು ಮಕ್ಕಳೆಲ್ಲ ಕರ್ಕೊಂಡು ಬರಬೇಡಿ. ಮತ್ತು ಮಹಿಳೆಯರು ಸ್ವಲ್ಪ ಮತ್ತೆ ವಯ ವಯೋವೃದ್ಧರು, ವಯಸ್ಸಾಗಿರೋರು ಕೂಡ ಬಹಳಷ್ಟು ಅವಾಯ್ಡ್ ಮಾಡಿ. ಯಾಕಂದ್ರೆ ಕ್ರೌಡ್ ಜಾಸ್ತಿ ಬರೋದ್ರಿಂದ ನಿಮಗೆ ಒಂದು ರೀತಿ ಕಾರ್ಯಕ್ರಮದಲ್ಲಿ ನಿಮ್ಗೆ ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನುವಂಥ ಒಂದು ಕಾಳಜಿಯಿಂದ ನಾವು ಹೇಳ್ತಾ ಇದೀವಿ. ಹಾಗೆ ಯಾವುದೇ ರೀತಿಯಾದಂತಹ ಆ, ನಿಷೇಧಿತ ಪದಾರ್ಥಗಳನ್ನಾಗ್ಲಿ ಅಥವಾ ಮದ್ಯಮ ಮದ್ಯವನ್ನ ತಗೊಂಬರಂತದ್ದಾಗ್ಲಿ, ಆ ಥರ ಒಂದು ವ್ಯವ- ಆ ಥರ ಯಾವುದೇ ಕಾರಣಕ್ಕೂ ಪವನ್ ಕಲ್ಯಾಣ್ ಅಭಿಮಾನಿಗಳಾಗ್ಲಿ ಅಥವಾ ಗೋಪಾಲ್ ಗೌಡರ ಹಿಂಬಾಲಕರಾಗ್ಲಿ ಯಾರು ಕೂಡ ನಾ ಕೆಲಸ ಮಾಡಲ್ಲ ಅಂತ ಹೇಳಿ ಭಾವಿಸ್ತಾ, ದಯವಿಟ್ಟು ಅದನ್ನ ಆ ಥರ ಯಾರಾದರೂ ಅನುಚಿತವಾಗಿ ವರ್ತನೆ ಮಾಡೋರು ಕೂಡ ಬಹುಶಃ ಇಲ್ಲಿ ಪೊಲೀಸ್ ಇಲಾಖೆ ಎಲ್ಲ ಕಂಪಾರ್ಟ್ಮೆಂಟ್ ಕೂಡ ಸಂಪೂರ್ಣವಾಗಿ ಸಿ ಸಿ ಕ್ಯಾಮೆರಾಗಳನ್ನು ಸಹ ಅಳವಡಿಸಿ, ಸಿ ಸಿ ಕ್ಯಾಮೆರಾ ಕೂಡ ಅಳವಡಿಸಿದ್ದಾರೆ. ಹಾಗಾಗಿ ಯಾವುದೇ ಕಾರ್ಯಕ್ರಮದಲ್ಲಿ ಗೊಂದಲ ಮಾಡಿಕೊಂಡು ಇಲ್ಲಿನ ಅಪಕೀರ್ತಿ ತರೋದಕ್ಕೆ ತಾವು ದಯವಿಟ್ಟು ಪ್ರಯತ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು, ಆ, ಇಲ್ಲಿ ಎಲ್ಲ ಇದ್ದಾರೆ ಅವರು. ನಿಮ್ಮ ಜೊತೆಗೆ ನಿಮ್ಗೆ ಬೇಕಾಗಿರುವಂತ ನೀರಿನ ವ್ಯವಸ್ಥೆಯನ್ನ ಮಾಡಕ್ಕೆ ಇಲ್ಲಿ ಸಂಪೂರ್ಣ ವ್ಯವಸ್ಥೆ ಮಾಡಲಾಗಿದೆ. ಹಾಗಾಗಿ ಇಲ್ಲಿನ ವಾರಂಟಿಯರ್ಸ್ ಮತ್ತೆ ಬೌನ್ಸರ್ ಜೊತೆ ನೀವು ಮತ್ತೆ ಪೊಲೀಸ್ ಇಲಾಖೆ ಕೂಡ ಇರ್ತದೆ, ಅವ್ರ ಜೊತೆ ಇಲ್ಲಿ ಬರುವಂತ ಎಲ್ಲ ಏನು ಜನರು ಬರ್ತಾರೆ, ನೀವೆಲ್ಲ ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ತಮ್ಮಲ್ಲಿ ಕೋರ್ಕೋತಾ ಇದೀವಿ. ಹಾಗೆ ತುಂಬಾ ಅಮೂಲ್ಯವಾಗಿರುವಂತ ವಸ್ತುಗಳನ್ನ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ತರೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಜನ ಜಾಸ್ತಿ ಬರೋದ್ರಿಂದ ನಿಮ್ಮಲ್ಲಿ ಏನಾದ್ರು ಅಮೂಲ್ಯವಾದಂತ ವಸ್ತು, ಬಂಗಾರನ ಇನ್ನೊಂದು ಆ ಥರದ್ದು ಏನಾದ್ರು ಇರುವಂತವನ್ನು ಕೂಡ ತರೋದು ಒಳ್ಳೇದಲ್ಲ ಅಂತ, ಇಲ್ಲೇನೋ ಆಗುತ್ತೆ ಅಂತಲ್ಲ, ಆ ಥರ ತರೋದು ಒಳ್ಳೇದಲ್ಲ ಅನ್ನೋದು ಮುಂಜಾಗ್ರತವಾಗಿ ನಾವು ನಿಮಗೆ ತಿಳಿಸ್ತಾ ಇದೀವಿ.
ಮುಂಜಾಗ್ರತೆ.
ಧನ್ಯವಾದಗಳು. ಇದ್ದಾರೆ ಪವನ್ ಕಲ್ಯಾಣ್ ಅಭಿಮಾನಿಗಳಿದ್ದಾರೆ, ಇಲ್ಲಿ ಹಲವಾರು ಗೋಪಾಲ್ ಗೌಡರ ಹಿಂದೆ ಇದ್ದಂತ ಹಲವಾರು ವಕೀಲರು ಮತ್ತು ವಿದ್ಯಾರ್ಥಿಗಳು ಕೂಡ ಬಹಳ ಜನ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವರೆಲ್ಲರ ಒಂದು ಸಂಯುಕ್ತ ಇನ್ಕ್ಲೂಡಿಂಗ್ ಮಾಧ್ಯಮದವರ ಸಹಕಾರದೊಂದಿಗೆ ಕೂಡ ಇದು ಸಂಯುಕ್ತವಾಗಿ ಇದು ನಡೀತಾ ಇರುವಂತ ಒಂದು ಒಂದು ಅದ್ಭುತವಾದಂತ ಕಾರ್ಯಕ್ರಮ.
ಸಂಯುಕ್ತ ಆಶ್ರಯದಲ್ಲಿ.
ನಾವು ಇದನ್ನ ತುಂಬಾ ಭವ ಏನೋ ಒಂದು ಘನತೆಯಿಂದ ಭಾವಿಸ್ತಾ ಇದೀವಿ. ಯಾಕೆಂದ್ರೆ ನಮ್ಮ ಒಂದು ಚಿಂತಾಮಣಿ ತಾಲೂಕಿನ ಒಂದು ಹಳ್ಳಿಯಲ್ಲಿ ಹುಟ್ಟಿದಂತ ಗೋಪಾಲ್ ಗೌಡರು ಇವತ್ತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ, ಇವತ್ತು ನೀವು ವಿಶ್ರಾಂತ ನ್ಯಾಯಾಧೀಶರಾಗಿ ಇವಾಗಿದ್ದಾರೆ. ಹಾಗಾಗಿ ಅವರಿಂದ ಹಲವಾರು ಜನ ಪ್ರೇರಣೆ ಪಡ್ಕೊಂಡು ಹಲವಾರು ಜನ ಏನು ಜಡ್ಜ್ಗಳು ಕೂಡ ಆಗಿದ್ದಾರೆ, ವಕೀಲರಾಗಿದ್ದಾರೆ. ಸೊ ಹೈಕೋರ್ಟ್ಗಳಲ್ಲಿ ತುಂಬಾ ವಕೀಲರಾಗಿದ್ದಾರೆ. ಇವಾಗ ಕೂಡ ಹೊಸ ತಲೆಮಾರಿನವರು ಕೂಡ ಅವರನ್ನು ಆದರ್ಶವಾಗಿ ತಗೊಂಡು ವಕೀಲರಾಗ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಹುದ್ದೆಗಳಿಗೆ ಹೋಗ್ತಾ ಇದ್ದಾರೆ. ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದೀವಿ. ಹಾಗಾಗಿ ಅಷ್ಟೇ ಗೌರವಯುತವಾಗಿ ಇಲ್ಲಿ ಬರುವಂತ ಜನಗಳು ಕೂಡ ನಡ್ಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ ಇದೀವಿ ಅಷ್ಟೇ.